ದಿನದಿಂದ ದಿನಕ್ಕೆ ಧರ್ಮಸ್ಥಳದಲ್ಲಿನ ಸಮಾಧಿ ರಹಸ್ಯ ಕುತೂಹಲ ಹೆಚ್ಚಿಸುತ್ತಲೇ ಇದೆ. ದೂರದಾರ ಹೇಳಿದಂತೆ ಎಸ್ಐಟಿ ಶೋಧ ಕಾರ್ಯ ನಡೆಸುತ್ತಿದೆ. ಅಲ್ಲದೆ ನಿನ್ನೆಯಿಂದ ಜಿಪಿಆರ್ ಅಂದರೆ ಭೂಗತ ರಾಡಾರ್ ಮೂಲಕ ಶೋಧ ಕಾರ್ಯ ನಡೆಸಲಾಗಿದೆ. ಆದರೆ ಯಾವುದೇ ಅವಶೇಷ ಇರುವುದು ಪತ್ತೆಯಾಗಿಲ್ಲ. ಇಂದು 13ನೇ ಪಾಯಿಂಟ್ನ 300 ಮೀಟರ್ ವ್ಯಾಪ್ತಿಯಲ್ಲಿ ಜಿಪಿಆರ್ ಮೂಲಕ ಶೋಧ ಕಾರ್ಯ ನಡೆಸಲಾಗಿದೆ. ಸುಮಾರು 2ರಿಂದ 3 ಗಂಟೆಗಳ ಕಾಲ ಸುಮಾರು 3 ಅಡಿಗೂ ಹೆಚ್ಚು ಅಡಿವರೆಗೆ ಜಿಪಿಆರ್ ಡ್ರೋನ್ ಮೂಲಕ ಶೋಧ ಕಾರ್ಯ ನಡೆಸಲಾಗಿದೆ. ನೆಲದಡಿ ಅವಶೇಷಗಳಿದೆಯಾ ಅನ್ನೋದನ್ನ ಖಾತರಿಪಡಿಸಿಕೊಳ್ಳಲು ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಸಾಧನವನ್ನ ಬಳಸಿ ತಪಾಸಣೆ ಮಾಡಲಾಗಿತ್ತು. ದೂರುದಾರನ ಸಮ್ಮುಖದಲ್ಲಿ ಶೋಧ ಕಾರ್ಯಾಚರಣೆ ನಡೆದಿದ್ದು, ಸ್ಥಳದಲ್ಲಿ AC Stella Varghese, SIT SP Jitendra Kumar Dayamo ಸಹ ಇದ್ದಾರೆ.